ಅಂತನು ಸಹನೆಗೆ ಗೆಳೆಯ ಕಣ್ಣೀರ ಒರೆಸಿ ನಗುವ ಬೆರೆಸಿ ಕಾಪಾಡಿದ ಇನಿಯ. ಕೇಳದೇನು ನೀಡಿದ ನೀವನು ದೇವರು ಹೋಲುವಂತ ನನ್ನಯ ಗುಣವಂತ. ಕಾಣದ ದಾರಿಯಲು ಕಣ್ಣಾದ ನನಗಾಗಿ ನಗುವ ಸಂಜೆಯಲ್ಲಿ ಮಗುವೇ ಆದೆ ನಾನು. ಮಿಗಿಲಾದ ತಾಯಿಯನು ಮಡಿಲಲ್ಲಿ ಹಿಡಿದು ಕೈಯ ಬೆರಳ ಒಳಗೆ ಇವನ ಎನಲ ಬೇಕಿಲ್ಲ ಯಾವ ಸುಖವೋ ಜಗದಲ್ಲಿ. ಬಾಳುವೆ ಇವನ ಜೊತೆಯಲ್ಲಿ ತೀರಿಸದ ಋಣಗಳ ನೆನಪಲ್ಲಿ. ಇವನಿರದ ನನ್ನ ಮನ ಸಹಿಸದು, ಸಾವಿಗೂ ಜೊತೆಯಲ್ಲಿ ನಿಲ್ಲುವುದು. ನೀನಿರು ಸಾಕು, ಬೇರೇನು ಕೇಳೇನು. ಕಾಣದ ದಾರಿಯಲು.
ಓಕೆ, ಮೊದಲನೇದಾಗಿ ಈ ಸಿನಿಮಾ ನೋಡಕ್ ಈ ಸಿನಿಮಾ ನೋಡಕ್ ಬಂದಂತ ಎಲ್ಲ ಮುದ್ದು ಮನಸ್ಸಿನ ಕನ್ನಡಿಗರಿಗೆ ನಮ್ಮ ನಮಸ್ಕಾರಗಳು ಹಾಗೆ ಧನ್ಯವಾದಗಳು. Thank you so much. ಯಾಕಂದ್ರೆ ಇದು ನಮ್ಮ ಮೂರನೇ ಪ್ರೀಮಿಯರ್ ಶೋ ಇದು. ಇಷ್ಟು ಜನ ಬಂದಿರೋದಕ್ಕೆ ಬಹಳ ಖುಷಿ ಇದೆ. ಆ, ಇಷ್ಟು ದೊಡ್ಡ ಒಳ್ಳೆ ಸಿನಿಮಾ ಆಗೋದಕ್ಕೆ ಕಾರಣ ನಮ್ಮ producer sir T G Narasimhamurthy ಅವರು. ಸೊ ಸರ್, ದಯವಿಟ್ಟು
ಎಲ್ರಿಗೂ ನಮಸ್ಕಾರ. ಒಂದು ಯಾವುದೇ ಆದಂಥ ಕಮರ್ಷಿಯಲ್ನ ತಲೆಯಲ್ಲಿ ಇಟ್ಕೊಳ್ದಂಗೆ ಒಂದು ಉತ್ತಮವಾದಂಥ ನೈಜ ಘಟನೆ ಇಟ್ಕೊಂಡು ಆ, ಚಿತ್ರವನ್ನ ಮಾಡಿದ್ದೀವಿ. ನಿಮ್ಮೆಲ್ಲರ ಆಶೀರ್ವಾದ ಮತ್ತು ಆರೈಕೆ ಈ ಲವ್ you ಮುದ್ದುಗಳ ಮೇಲೆ ಇರಲಿ. ಹೊಸ ಒಂದು ತಂಡ ಕಟ್ಟಿ ಈ ಒಂದು ನಿಮ್ಮ ಮೈಸೂರಿನ ಜನತೆ ಮುಂದೆ ಇವತ್ತು ಪ್ರಸ್ತುತಪಡಿಸಿದ್ದೀವಿ. ದಯಮಾಡಿ ತಾವೆಲ್ಲರೂ ಈ ಸಿನಿಮಾಗೆ ನಿಮ್ಮ ಕೈಲಾದಂಥ ಎಲ್ಲ ಸ್ನೇಹಿತರುಗಳಿಗೂ ನಿಮ್ಗೆ ಏನು ಅನಿಸಿಕೆ ಅನಿಸಿದ್ಯೋ ನೈಜವಾಗಿ ಅದನ್ನು ಮಾತ್ರ ಹೇಳಿ ನಮ್ಮನ್ನು ಬೆಂಬಲಿಸಿ ಅಂತ ಹೇಳಿ ನಾನು ಪ್ರಾರ್ಥನೆ ಮಾಡ್ತೀನಿ. ನಮಸ್ಕಾರ.
ಹಾಗೆ ನಮ್ಮ ಚಿತ್ರದ ಡಿಸ್ಟ್ರಿಬ್ಯೂಷನ್ನ ನಮ್ಮ ಸಲಗ ಹಾಗೂ ಭೀಮಾ ನಿರ್ಮಾಪಕರಾದಂಥ ಜಗದೀಶ್ ಸರ್ ಇದ್ದಾರೆ. ಸೊ ನಾಳೆಯಿಂದ ಇಡೀ ಕರ್ನಾಟಕ ರಾಜ್ಯದಂತ ಎಲ್ಲ ಕಡೆ ವಿತರಣೆ ಮಾಡ್ತಿದ್ದಾರೆ ಸರ್. ಒಂದೆರಡು ಮಾತು.
ಇಲ್ಲ, ನಮ್ಮೂರಿದು, ನಾವೇನು ಮಾತಾಡೋದಿಲ್ಲ.
ಅದಕ್ಕೋಸ್ಕರ ಸರ್ ನೀವೇ ಮಾತಾಡ್ಬೇಕು ಅದು ಮೈಸೂರು.
ಇಲ್ಲ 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 ಇಲ್ಲ, movie ತುಂಬ ಚೆನ್ನಾಗಿದೆ, ಯಾಕೆ ನಾವು ನೋಡಿದ್ದೀವಿ.
Okay,
ದಯವಿಟ್ಟು ನಿಮ್ಮ ರಿವ್ಯೂಸ್ನ ಬುಕ್ ಮೈ ಶೋದಲ್ಲಿ ಕೊಡಿ ಮತ್ತು ನಿಮ್ಮ ಸೋಷಿಯಲ್ ಮೀಡ್ಯಾದಲ್ಲಿ ಹಂಚ್ಕೊಳ್ಳಿ, ತುಂಬ ಹೆಲ್ಪ್ ಆಗುತ್ತೆ. ದಯವಿಟ್ಟು ಈ ಥರ ಮುಂಬರುವ ಯಾರಾದರೂ ಈ ಥರ ಒಂದು ರಿಯಲ್ ಇನ್ಸಿಡೆಂಟ್ಗಳನ್ನ ಒಂದು ಬೇರೆ ವಿಭಿನ್ನವಾಗಿ ಚಿತ್ರ ಮಾಡಬೇಕು ಅನ್ನೋರ್ಗೂ ಒಂದು ಧೈರ್ಯ ಬರುತ್ತೆ ಅಂತ ಹೇಳ್ತೀನಿ. ದಯವಿಟ್ಟು ಎಲ್ಲ ಚಿತ್ರಕ್ಕೆ ಒಂದು ಬಿಗ್ ಸಪೋರ್ಟ್ ಕೊಡಿ ಅಂತ ಕೇಳ್ಕೊತೀನಿ. Thank you.
thank you sir, thank you. And ಹಾಗೆ ನಮ್ಮ ಸಿನಿಮಾ ನಮ್ಮ ಮುದ್ದು ರೇಷ್ಮಾ ಅವರು ಇದ್ದಾರೆ, ದಯವಿಟ್ಟು ಮಾತಾಡಿ ರೇಷ್ಮಾ.
ಎಲ್ರಿಗೂ ನಮಸ್ಕಾರ. ನಿಮಗೆಲ್ಲರಿಗೂ ಸಿನಿಮಾ ಇಷ್ಟ ಆಯ್ತಾ?
ಖಂಡಿತ.
ತುಂಬಾ ಚೆನ್ನಾಗಿತ್ತು.
Super super.
ಹೌದು.
Thank you thank you thank you so much.
ನೀವು ದಯವಿಟ್ಟು ಮನೆಗೆ ಹೋಗಿ ಶೇ ಬರೆದ್ಬಿಟ್ಟು ಸ್ಟೇಟಸ್ನ ಶೇರ್ ಮಾಡಿ. ಸೊ ನಿಮ್ಮ ಕಾಂಟ್ಯಾಕ್ಟ್ಸ್ ಒಂದು ಹತ್ತು ಜನಕ್ಕೆ ಕಾಲ್ ಮಾಡಿ ಹೇಳಿ, ಅದ್ರಲ್ಲಿ ಐದು ಜನ ಆದರೂ ನಮ್ಮ ಸಿನಿಮಾ ಬಂದು ನೋಡ್ತಾರೆ. ಸೊ ಈ ಸಿನಿಮಾ ಗೆಲ್ಲಿಸ್ಕೊಡಿ ಪ್ಲೀಸ್.
ನೂರು ಜನಕ್ಕೆ ಐವತ್ತು ಜನ ನೋಡ್ತಾರೆ, ಗ್ಯಾರಂಟಿ ಹಂಡ್ರೆಡ್ ಪರ್ಸೆಂಟ್.
Thank you.
ಖಂಡಿತ ಚೆನ್ನಾಗಿದೆ.
ಕೊನೆಯದಾಗಿ ಏನಂತ ಹೇಳಿದ್ರೆ, ನೀವು ಬಂದಿರೋದಕ್ಕೆ ಮತ್ತೊಮ್ಮೆ ನಮ್ಮ ಲವ್ you ಮುದ್ದು ತಂಡದಿಂದ ಧನ್ಯವಾದ ಹೇಳ್ತಾ Thank you Muddu, love you Muddu.
ಮೂವಿ ತುಂಬಾ ಚೆನ್ನಾಗಿದೆ. ತುಂಬಾ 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 ಚೆನ್ನಾಗಿದೆ.
Sir central okay wait wait.
ಅಂತ ಗಂಧದ ಗುಡಿ ಆರ್ಯನವರು ಇದ್ದಾರೆ, ದಯವಿಟ್ಟು ಆರ್ಯನವರೇ.
ಆ್ಯಕ್ಚುಲಿ ಈ ಒಂದು ಶೋ ಒಂದು ವಂಡರ್ಫುಲ್ ಹಿಟ್ ಆಯಿತು. ಆ್ಯಕ್ಚುಲಿ ಈ ಒಂದು ಕ- ನಮ್ಮ ಸ್ನೇಹಿತರು ಮೇಘರಾಜ್ ಹೇಳ್ದಂಗೆ ಕಣ್ಣಲ್ಲಿ ಹನಿ ಅಷ್ಟು ಈಸಿ ಎಲ್ಲ ಬರೋದು. ಆ ಕಣ್ಣಲ್ಲಿ ಹನಿ ಬಂತು ಅಂದರೆ ಸಿನಿಮಾ ಗೆದ್ದಂಗೆ ಲೆಕ್ಕ. ನಮ್ಮ ಡೈರೆಕ್ಟ್ರು ಕುಮಾರ್ ಸರು, ನಮ್ಮ ಪ್ರೊಡ್ಯೂಸರ್ ಸರು, ನಮ್ಮ ಹೀರೋ, ನಮ್ಮ ಹೀರೋಯಿನು ಎಲ್ರಿಗೂ ಒಂದೊಳ್ಳೆ ಚಪ್ಪಾಳೆ ಬರಲಿ. ಹಾಗೆ ಈ ಅದ್ಭುತವಾದ ಸಿನಿಮಾದ ಟ್ರೈಲರ್ನ ನಾನು ಡಿಜಿಟಲಿ ಲಾಂಚ್ ಮಾಡಿರೋದಕ್ಕೆ ತುಂಬಾ ಹೆಮ್ಮೆ ಆಗ್ತೈತೆ. ಅಂತ ಅದ್- ಅದ್ಭುತ cinema. Thank you so much. ಕನ್ನಡಿಗರು ಯಾವತ್ತೂ ಒಳ್ಳೆ ಸಿನಿಮಾನ ಬಿಡಲ್ಲ, ಕೈ ಹಿಡಿತಾರೆ ಅಂತ ಅನ್ಕೊಂಡಿದ್ದೀನಿ. ದಯವಿಟ್ಟು ಕೈ ಹಿಡಿಬೇಕು ಎಲ್ಲರೂ. ತಮ್ಮ ನಿ- ಅನಿಸಿಕೆ ಅಭಿಪ್ರಾಯನ ಬುಕ್ ಮೈ ಶೋನಲ್ಲಿ ಕಮೆಂಟ್ ಮುಖಾಂತರ ತಿಳಿಸಿ, ಸೋಷಿಯಲ್ ಮೀಡಿಯಾದಲ್ಲಿ ಶೇರ್ ಮಾಡಿ. Thank you so much.
ಇನ್ನೊಂದು, ನಮ್ಮ ಟ್ರೈಲರ್ ಟಾಪ್ ಫೋರ್ ಟ್ರೆಂಡಿಂಗಿಗೆ ಬಂದಿದೆ ಮೊನ್ನೆ ಮೊನ್ನೆಯಿಂದ. ಸೊ ನೀವು ನಿಮ್ಮ ಸ್ಟೇಟಸ್ ಎಲ್ಲ ಹಾಕೊಂಡ್ರೆ ನಾವು ಟಾಪ್ ಟ್ರೆಂಡಿಂಗಿಗೆ ಬರ್ಬೋದು. ಸೊ ಸ್ಟೇಟಸ್ ಶೇರ್ ಮಾಡಿ.
ಖಂಡಿತ madam.
Thanks thanks all, thank you.
Madam, ಇಲ್ಲಿ ಮಹಾರಾಷ್ಟ್ರದ ಅವ್ರು
ಇದ್ರು ಅವ್ರಿಗೆ ಇವತ್ತು ಬರ್ಬೇಕು ಅಂತ ಪಾಪ ಅವ್ರು ಇದು ಮಾಡಿದ್ರು. ಆ ಹೆಣ್ಮಗುಗೆ ಇವತ್ತೊಂದು ಅದು ಬ್ಲಡ್ ನ ಚೇಂಜ್ ಮಾಡೋದು ಒಂದು ಚಿಕಿತ್ಸೆ ಇರೋದ್ರಿಂದ ನಾವು ಅವ್ರನ್ನ ಕಳಿಸ್ಕೊಟ್ಟು, ಯಾಕೆಂದ್ರೆ ನಮ್ಮ ಪ್ರಚಾರದ ಸ್ವಾರ್ಥಕ್ಕೋಸ್ಕರವಾಗಿ ಅವ್ರಿಗೆ ಯಾವುದೇ ತೊಂದರೆ ಆಗಬಾರ್ದು ಅನ್ನೋ ಉದ್ದೇಶಕ್ಕೋಸ್ಕರ ಕಳಿಸ್ಕೊಟ್ಟು ಖಂಡಿತವಾಗ್ಲೂ ಮೈಸೂರು ಮತ್ತೆ ಕರ್ಕೊಂಡ್ಬರ್ತೀವಿ ನಾವು.
ತಬ್ಲಾ ಯಾಣಿಗೆ ಸರ್ಗೂ ಕರ್ಕೊಂಡು
I think next show ಇರ್ಬೋದು, ನಾವು ಫೋಟೋಸ್ನ ಆಚೆ ತಗೋಬೋದಾ?
ಸೂಪರ್ ಆಗೈತೆ ಸರ್, ಸೂಪರ್ ಆಗಿದೆ. ಎಮೋಷನಲ್ ಆಯಿತು, ಲಾಸ್ಟ್ ಸೀನು ಸೂಪರ್ ಆಗೈತೆ.
ಸೂಪರ್ ಮೂವಿ, ಸೂಪರ್ ಸೂಪರ್, ತುಂಬ ಚೆನ್ನಾಗಿದೆ.
ತುಂಬಾ ತುಂಬಾ ಚೆನ್ನಾಗಿದೆ. Fifty days guarantee.
ಬಂದು ಎಲ್ಲರೂ ನೋಡ್ಬೋದು. ಚೆನ್ನಾಗಿದೆ ಸರ್, ನೋಡ್ಬೋದು.
ಸರ್, ಮುದ್ದು ಕೃಷ್ಣ ಅನ್ನೋ ಸಿನಿಮಾ ಭಾಳ ಭಾಳ ಚೆನ್ನಾಗಿದೆ ಸರ್. ತುಂಬ ಅದು ನೋಡ್ತಾ ಇದ್ರೆ ನಮಗೆ ಒಂಥರ ಎಮೋಷನ್ ಆಗುತ್ತೆ, ಕಣ್ಣೀರು ಹಾಕ್ಸ್ಬಿಡುತ್ತೆ ಸರ್. ಅಂಥ ಹೀರೋ ಹೀರೋಯಿನ್ನು ತುಂಬ ಅದ್ಭುತವಾಗಿ ಮಾಡಿದ್ದಾರೆ ನಿರ್ದೇಶಕರು ಮತ್ತು ಇವರು. ತುಂಬ ನಮಗೆ ಎಲ್ಲ ಇಷ್ಟ ಆಯಿತು ಸರ್. ಸೆಕೆಂಡ್ ಹಾಫ್ ತುಂಬ ತುಂಬ ಇಷ್ಟ ಸರ್. ತುಂಬ ಲವ್ ಮುದ್ದು ಅನ್ನೋದು ತುಂಬ ಒಳ್ಳೆಯ ಮುದ್ದಾದ ಹೆಸರು. ಜನ ಎಲ್ಲ ಅದಕ್ಕೆ ಸ್ಪಂದಿಸ್ತಾರೆ sir. Hundred percent guarantee sir.
ಇಲ್ಲ, ಮೂವಿ ಸೆಂಟಿಮೆಂಟ್ ತುಂಬ ಚೆನ್ನಾಗಿದೆ, ಫೀಲಿಂಗ್ ಸೂಪರ್.
ಸಿನಿಮಾ ಮಾತ್ರ ತುಂಬಾ
ಫಿಲಮ್ ಅಂತೂ ಹಂಡ್ರೆಡ್ ಪರ್ಸೆಂಟು ಕನ್ನಡ ಮೂವಿ. ಬನ್ನಿ, ಕನ್ನಡ ಮೂವಿ ನೋಡಿ ಬೆಳೆಸಿ. ನನ್ನ ಪಕ್ಕದಲ್ಲಿ ಅವನೇ Sandy, full Kannada movie hundred percent ಪಕ್ಕ. I love you ಮುದ್ದು ಮಾತ್ರ ಸೂಪರು. ನಾನು ಕುಡಿತೀನಿ ಪಿಂಟು, ಮೂವಿ ಮಾತ್ರ ಫುಲ್ಲು ಬಿಟ್ಟು.
ಸೂಪರ್.
ನೈಸ್ ಒಳ್ಳೆ ಸೂಪರ್ ಆಗಿದೆ, ಚೆನ್ನಾಗಿದೆ. Must watch, must watch movie, ತುಂಬ ಚೆನ್ನಾಗಿದೆ. ಎಲ್ಲ ಫ್ಯಾಮಿಲಿ ಸಮೇತ ಬಂದು ನೋಡ್ಬೋದು.
ತುಂಬಾ ಚೆನ್ನಾಗಿತ್ತು ನಿಜ. ನಾವು ಕೂತ್ಕೊಂಡು ಅಳ್ತಾ ಇದ್ವಿ, ಅಷ್ಟು ಚೆನ್ನಾಗಿತ್ತು. ಒಂದು ಪ್ರೀತಿಸಿದವ್ರನ್ನ ಕೈ ಬಿಡಬಾರ್ದು ಅನ್ನೋದನ್ನ ತುಂಬಾ ಚೆನ್ನಾಗಿ ತೋರಿಸಿದ್ದಾರೆ. ತುಂಬಾನೇ ಚೆನ್ನಾಗಿದೆ ಸರ್. ಅಂದ್ರೆ ಎಷ್ಟು ಸುಖದಲ್ಲಿ ಎಷ್ಟು ಜೊತೆಲಿ ಇರ್ತಾರೆ, ಹಂಗೆ ಕಷ್ಟದಲ್ಲೂ ಜೊತೆಲಿ ಇರ್ಬೇಕು ಅನ್ನೋದು. ಎಲ್ಲರೂ ಬಂದು ಥಿಯೇಟ್ರಲ್ಲಿ ನೋಡಿ ಕನ್ನಡ ಚಿತ್ರರಂಗನ ಬೆಳೆಸಿ ಅಂತ ಕೇಳ್ಕೊತೀನಿ. Thank you.
ಸಿನಿಮಾಗ ಸುಖ ಸೂಪರ್ ಆಗೈತೆ. Heart touching, so hundred days guarantee ಅನ್ಕೋತೀನಿ. ಸೂಪರ್ ಆಗೈತೆ.
ಪ್ರೀತಿ ಮಾಡೋರಿಗೆ ಭಾವನೆಗಳ ಫೀಲಿಂಗ್ಸ್ ಖಂಡಿತ ಇದ್ದೇ ಇರುತ್ತೆ. ಅದು ಯಾರಲ್ಲಿ ಮನಸ್ಸಲ್ಲಿ ಗಟ್ಟಿಯಾಗಿರುತ್ತೋ ಅವರದ್ರಲ್ಲಿ ಕಣ್ಣಲ್ಲಿ ಖಂಡಿತ ಕಣ್ಣೀರು ಬರುತ್ತೆ ಸರ್. ತುಂಬ ಚೆನ್ನಾಗಿದೆ. All the best.
ತುಂಬಾ ಚೆನ್ನಾಗಿದೆ ಸರ್.
ತುಂಬಾ ಚೆನ್ನಾಗಿದೆ. ಈಗಿನ ಕಾಲದಲ್ಲಿ ಲವ್ ಮಾಡೋರಿಗೆ ಒಂದು ಟ್ರೂ ಫ್ಯಾಕ್ಟ್ ಕೊಡ್ತಿದ್ದಾರೆ. ಚೆನ್ನಾಗಿದೆ ಮೂವಿ.
ನೈಜ ಕತೆ ಹೇಗೆ ನ್ಯಾಚುರಲ್ ಆಗಿ ಆ್ಯಕ್ಟಿಂಗ್ ಮೂಡ್ ಬಂದಿದೆ. ಇದು ಭಾಳ ಚೆನ್ನಾಗಿ ನಮ್ಗೆ ಇಷ್ಟ ಆಗಿದೆ. ದಯವಿಟ್ಟು ಇದನ್ನು ಸಪೋರ್ಟ್ ಮಾಡಬೇಕು ಅಂತ.
ತುಂಬ ಚೆನ್ನಾಗಿದೆ ಸರ್. ಹಂಡ್ರೆಡ್ ಡೇಸು ಪಕ್ಕ, ಫೈನ್, ಸೂಪರ್, ಓಕೆ.
ಹಳೆ ಬರಂಗೆ ಆಗೋಯ್ತು ಅಷ್ಟೇ ಸರ್.
ಸರ್, ತುಂಬ ದಿನಗಳ ನಂತರ ಒಂದು ಒಳ್ಳೆ ಲವ್ ಸ್ಟೋರಿ ನೋಡಿದ್ದೀನಿ. ತುಂಬ ನೈಜವಾಗಿ ಬಂದಿದೆ ಮೂವಿ, ಭಾಳ ಚೆನ್ನಾಗಿದೆ ಸರ್. ಒಳ್ಳೇದಾಗಲಿ, ಎಲ್ಲ ಸಪೋರ್ಟ್ ಮಾಡಿ.
One of the best movie, emotional movie.
ಚೆನ್ನಾಗಿದೆ ಮೂವಿ. ಟ್ರೂ ಲವ್ಗೆ ಬೆಸ್ಟ್ ಬೆಲೆ ಕೊಟ್ಟಂಗೆ ಇದೆ.
ಚೆನ್ನಾಗಿದೆ, ಸೂಪರ್ ಆಗಿದೆ.
ಚೆನ್ನಾಗಿದೆ, ಚೆನ್ನಾಗಿದೆ, ಸೂಪರ್ ಆಗಿದೆ.
ಸೂಪರ್ ಆಗಿದೆ. ಚೆನ್ನಾಗಿದೆ,
ಚೆನ್ನಾಗಿದೆ. ಫ್ಯಾಮಿಲಿ ಕೂತ್ ನೋಡ್ಬೋದು, ಚೆನ್ನಾಗಿದೆ.
ಚೆನ್ನಾಗಿದೆ.
ತುಂಬ ಚೆನ್ನಾಗಿದೆ.
ಚೆನ್ನಾಗಿದೆ.
ಇಲ್ಲ, ಸಿದ್ದು ಸ್ಟಾರ್ಟಿಂಗಿಂದ ಎಂಡಿಂಗ್ವರೆಗೂ ತುಂಬ ಚೆನ್ನಾಗಿ ಕ್ಯಾರಿ ಮಾಡ್ಕೊಂಡು ಹೋಗಿದ್ದಾರೆ ಮೂವಿನ. ಚೆನ್ನಾಗಿದೆ ಮೂವಿ, ತುಂಬ ಚೆನ್ನಾಗಿದೆ.
Yeah, it's good and a good family film.
ನಮ್ಮ
ತುಂಬ ಚೆನ್ನಾಗಿದೆ.
ಚೆನ್ನಾಗಿತ್ತು ಸರ್.
ಒಂದು ಲವ್ ಸ್ಟೋರಿ, ಲವ್ you ಮುದ್ದು ಅನ್ನೋ ಸ್ಟೋರಿ ತುಂಬ ಚೆನ್ನಾಗಿದೆ. ಒಂದು ಘಟನೆ, ಸತ್ಯ ಘಟನೆಯನ್ನು ಒಂದು ಫ್ಯಾಮಿಲಿಯಲ್ಲಿ ಆಗಿದ್ದ ಘಟನೆ ತೋರಿಸಿದ್ದಾರೆ. ತುಂಬ ಚೆನ್ನಾಗಿದೆ ಫಿಲಮು. ಎಲ್ಲರೂ ನೋಡಿ ಇದನ್ನು ಫಿಲಮನ್ನು ಸಕ್ಸಸ್ ಮಾಡಬೇಕು ಅಂತ.
ತುಂಬಾ ಚೆನ್ನಾಗಿದೆ.
ಸಿನಿಮಾಗೆ ನಾವು ಎಂಟರ್ಟೈನ್ ಮಾಡಲೇಬೇಕು ಸರ್. ಆ ಇನ್ಸಿಡೆಂಟ್ನ ನಾವು ಮೂವಿಲಿ ನೋಡೋಕ್ಕೆ ಬೇಜಾರಾಗತ್ತೆ. ಅದನ್ನ ರಿಯಲ್ ಲೈಫಲ್ಲಿ ಅವನು ಮಾಡಿರೋನಿಗೆ ನಾವು ಅಪ್ರಿಷಿಯೇಟ್ ಮಾಡಲೇಬೇಕು. ಇವತ್ತಿನ ಜನ್ರೇಷನಲ್ಲಿ ಇಂಥ ಲವ್ಗಳು ನಡೀತಾ ಇಲ್ಲ. ಇದ್ರ ಮೇಲೆ ಜನ ಪ್ರೀತಿಗೆ ಬೆಲೆ ಕೊಡೋದನ್ನ ಕಲಿಬೇಕು.
ತುಂಬ ಚೆನ್ನಾಗಿದೆ.
ಸಂಖ್ಯೆ ಕಡಿಮೆ ಆಗಿತ್ತು. ಈ ಥರ ಸ್ಟೋರಿಗಳು
ಸರ್, ಇಲ್ಲ, ಹೊಸ ಪ್ರತಿಭೆಗಳಿಗೆ ನಾವು ಅವಕಾಶ ಕೊಡಬೇಕು. ನಾವು ಕನ್ನಡದವರು ಕನ್ನಡ ಪಿಕ್ಚರ್ನ ನೋಡಿ ಕನ್ನಡಕ್ಕೆ ಬೆಳೆಸ್ಬೇಕು.
ತುಂಬ ಚೆನ್ನಾಗಿದೆ
ಸರ್. ಹೇಳ ಹೇಳ್ದ ಏನಂದ್ರೆ, ಈಗ ತಾನೇ ಮೈಸೂರಲ್ಲಿ ನಮ್ಮ ಮೂರನೇ ಪ್ರೀಮಿಯರ್ನ ಮುಗಿಸಿದ್ವಿ. ಅದ್ಭುತವಾದ ಒಂದು ರೆಸ್ಪಾನ್ಸ್ ಇತ್ತು. ಎಲ್ಲರ ಕಣ್ಣ ಹನಿ ಆ, ಕಾಣಿಸ್ತಾ ಇತ್ತು ನಮಗೆ. ಅಷ್ಟು ಪ್ರೀತಿ ಕೊಟ್ಟಿದ್ದಾರೆ. ಸೊ ಎಲ್ಲರಿಗೂ thanks ಹೇಳ್ತೀನಿ. ರೇಷ್ಮಾ?
ನಮ್ಮ ಸಿನಿಮಾ ನಾಳೆ ಅಂದರೆ ನವೆಂಬರ್ ಏಳನೇ ತಾರೀಕು ರಿಲೀಸ್ ಆಗ್ತಾ ಇದೆ. ನಿಮ್ಮ ಸಪೋರ್ಟ್ ತುಂಬ ಮುಖ್ಯ. ಪ್ಲೀಸ್ ಬಂದು ನಮ್ಮ ಸಿನಿಮಾನ ಥಿಯೇಟರಲ್ಲಿ ನೋಡಿ.
ಪ್ರೇಕ್ಷಕರ ರಿವ್ಯೂ ನೋಡಿದಾಗ ನಿಮ್ಗೆ ಏನು ಹೇಗೆ ಅನಿಸ್ತಾ ಇದೆ?
ಆಮ್, ಇಲ್ಲ, ಅವರು ತುಂಬಾ ಮನಸ್ಸಿಂದ ಮಾತಾಡ್ತಿದ್ದಾರೆ. ಅದನ್ನು ನಿಜವಾಗ್ಲೂ ಈಗಲೂ ನಾವು we are really overwhelmed. ಹೆಂಗೆ ಇದನ್ನು ಎಕ್ಸ್ಪ್ರೆಸ್ ಮಾಡೋದು ಗೊತ್ತಾಗ್ತಿಲ್ಲ. ನಾವು ಏನು ಕೇಳ್ಕೊಬೋದು ಅಂದರೆ, ಇದೊಂದು ನೈಜ ಘಟನೆ, ಮನಸ್ಸಿಗೆ ಮುಟ್ಟುವಂಥ ಒಂದು ಕಥೆ ಮಾಡಿದ್ದೀವಿ. ದಯವಿಟ್ಟು ಎಲ್ಲರೂ ಬಂದು ಸಿನಿಮಾ ನೋಡಿ, ಖಂಡಿತ ಇಷ್ಟಪಡ್ತೀರಾ, ಖಂಡಿತ ಇಷ್ಟಪಡ್ತೀರಾ.
ಸ್ಟೋರಿ ನೈಜ ಘಟನೆ ಕೇಳಿದಾಗ ಆಕ್ಟ್ ಮಾಡ್ಬೇಕಾದ್ರೆ
ಕೇ ಓಕೆ, ಕೇಳಿದಾಗ, ನೋಡಿದಾಗ, what ever, ನಾವು ಏನು ಪರ್ಫಾರ್ಮ್ ಮಾಡಿದೀವಲ್ಲ, ನಿಮ್ಗೆ I think ಅದು ನಿಮ್ಗೆ ಫೀಲ್ ಆಗ್ತಿದೆ ಅನ್ಸುತ್ತೆ. ಅಷ್ಟು ಅದ್ಭುತವಾಗಿತ್ತು. ನಮ್ಗೆ ಕೂಡ ನಮಗೂ ಕೂಡ ಬ- ಬಹಳ ಇಷ್ಟ ಆಯ್ತು ಇದು ಕತೆ.
ಇದೇ ಥರ ಪ್ರೀತಿ ಅವ್ರ ಜೀವನದಲ್ಲೂ ಬೇಕು ಅಂತ ಅನಿಸುತ್ತೆ. ಎಲ್ಲರಿಗೂ ಅನ್ಸೋದು ಸಹಜ, ಈ ಥರ ಒಂದು ಟ್ರೂ ಲವ್ ಎಲ್ಲರೂ ಲೈಫಲ್ಲಿ ಬೇಕು ಅಂತ. ಸೊ ಅದಂತೂ ಫೀಲ್ ಆಗುತ್ತೆ. ಆ್ಯಂಡ್ ಮನ್ಸಂತೂ ಭಾರ ಆಗುತ್ತೆ. ಅಂದರೆ ಒಂಥರ ಸಮಾಧಾನ ಇರ್ಬೋದು, ಖುಷಿ ಇರ್ಬೋದು, ದುಃಖ ಇರ್ಬೋದು, ಎಲ್ಲ ಆಗುತ್ತೆ. ಸೊ
ಒಂದು ಒಳ್ಳೆ ಕತೆ ಸಿನಿಮಾ ಗೆದ್ದಿದೆ.
ಒಳ್ಳೆ ಕತೆ ಸಿನಿಮಾ.
ಒಂದು ಒಳ್ಳೆ ಕತೆ ಮತ್ತೆ ಜನಗಳನ್ನ ಥಿಯೇಟರ್ ಕರ್ಕೊಬಂದು ಸಿನಿಮಾ ಈ ಸಿನಿಮಾ ಗೆದ್ದಿದೆ.
ಏನಿಲ್ಲ ಸರ್, ಒಳ್ಳೆ ವಿಷಯಗಳು ಯಾವಾಗ್ಲೂ ಅದಕ್ಕೊಂದು ಸ್ಥಾನ ಇದ್ದೇ ಇರುತ್ತೆ. ಆ, ಇದಕ್ಕಿಂತ ಮುಂಚೆ ನೀವು ಎಷ್ಟೇ ಸಿನಿಮಾಗಳು ನೋಡಿರ್ಬೋದು, ಎಷ್ಟೊಂದು ಎಷ್ಟೊಂದು ಎಷ್ಟೋ ಜನ ಸಿನಿಮಾಯಿಂದ ಇನ್ಸ್ಪೈರ್ ಆಗ್ತಾರೆ. ಎಕ್ಸಾಂಪಲ್ ಬಂಗಾರದ ಮನುಷ್ಯ, ಆ ಸಿನಿಮಾ ನೋಡಿ ಎಷ್ಟೊಂದು ಜನ ವಾಪಸ್ ಹಳ್ಳಿಗೆ ಹೋಗಿ ವ್ಯವಸಾಯ ಮಾಡ್ತಾರೆ. ಅದೇ ರೀತಿಯಲ್ಲಿ ಕೆಲವು ಸಂದರ್ಭದಲ್ಲಿ ಕೆಲವು ಎಚ್ಚರಿಸುವಂಥ ವಿಷಯಗಳು ಬೇಕು. ಸೊ ಈಗಿನ ಸಮಾಜಕ್ಕೆ I think ಮೂವತ್ತು ನಿಮಿಷಕ್ಕೆ ಬ್ರೇಕಪ್ ಆಗುವಂಥ ಒಂದು ಕಾಲದಲ್ಲಿ ಇಂಥ ಒಂದು ಸಿನಿಮಾ ಖಂಡಿತವಾಗ್ಲೂ ಬೇಕು ಅಂತ ಅನ್ಸುತ್ತೆ. ಜನ ಬಂದು ನೋಡಬೇಕು ಅನ್ನೋದು ನಮ್ಮ ಆಶೆ. Thank you, thank you so much ನಿಮ್ಮೆಲ್ಲರ ಸಪೋರ್ಟ್ಗೆ. ದಯವಿಟ್ಟು ನಾವು Support ಮಾಡಿ.
thank you so much.
Thank you.
ಮಹಾರಾಷ್ಟ್ರದಲ್ಲಿ ನಡೆದಂಥ ಒಂದು ನೈಜ ಘಟನೆ ಆಧಾರ ಮಾಡ್ಕೊಂಡು ನಮ್ಮ ಸ್ನೇಹಿತರಾದ ಕುಮಾರ್ ಸರ್ ಒಂದು ಅದ್ಭುತ ಒಳ್ಳೆ ಕತೆ ಮಾಡಿದ್ದಾರೆ. ನಿಜವಾಗ್ಲೂ ಒಬ್ಬೊಬ್ಬರು ಒಂದೊಂದು ಕಣ್ಣಲ್ಲಿ ಹನಿ ಹಾಕ್ಬೇಕಾದ್ರೆ ನಾವು ನೋಡಿದಾಗ ಅನಿಸುತ್ತೆ, ಎಷ್ಟೋ ಸಿನಿಮಾನ ಕನ್ನಡಿಗರು ಕನ್ನಡಿಗರು ನಮ್ಮ ಅಪ್ಪು ಸರ್ ಹೋದ್ಮೇಲೆ ನಿಜವಾಗ್ಲೂ ನಮ್ಮ ಕನ್ನಡ ಇಂಡಸ್ಟ್ರಿ ಅನಾಥವಾಗಿದೆ. ಬಟ್ ಈ ಸಿನಿಮಾ ಮತ್ತೆ ನಮ್ಮ ಇಂಡಸ್ಟ್ರಿನ ಮೇಲೆ ಎತ್ತುತ್ತೆ ಅನ್ನೋ ಒಂದು ಭರವಸೆ ಇದೆ. ಯಾಕೆಂದರೆ ಈಗ ರೀಸೆಂಟಾಗಿ ಕಾಂತಾರ ಚಾಪ್ಟರ್ ಒನ್ ಆಗಿರ್ಬೋದು ಅಥವಾ ಸೂ ಅಂಡ್ ಸೂ ಫ್ರಮ್ ಸೂ ಆಗಿರ್ಬೋದು, ಎಲ್ಲ ಕನ್ನಡಿಗರು ಕೈ ಹಿಡಿದಾರೆ. ಇದೇ ಸಿನಿಮಾನ ಅದೇ ಸಿನಿಮಾ ರೀತಿ ಕೈ ಹಿಡಿತಾರೆ. ಇದು ನಮ್ಮ ಸಿದ್ದು ಮೂಲಿಮನೆ ಬ್ರದರ್ಗೆ ಮತ್ತು ನಮ್ಮ ರೇಷ್ಮಾ ಮೇಡಮ್ಗೆ ಸಿಕ್ಕಂಥ ಜಯ, ಎಂಟೈರ್ ಸಿನಿಮಾಗೆ ಸಿಕ್ಕಂಥ ಜಯ. ಲವ್ you ಮುದ್ದು ಈ ಮೈಸೂರಲ್ಲಿ ಒಂದು ಪ್ರೀಮಿಯರ್ ಶೋ ಆಗಿದೆ. ನವೆಂಬರ್ ಏಳಕ್ಕೆ ಆ, ರಾಜ್ಯಾದ್ಯಂತ ಬಿಡುಗಡೆ ಆಗ್ತಿದೆ. ದಯವಿಟ್ಟು ಎಲ್ಲರೂ ಸಿನಿಮಾನ ಥಿಯೇಟ್ರಲ್ಲಿ ನೋಡಿ ಆನಂದಿಸಿ, ತಮ್ಮ ಫ್ಯಾಮಿಲಿ ಜೊತೆ ಹೋಗಿ. ಎಲ್ರಿಗೂ ಒಳ್ಳೇದಾಗಲಿ. All the best, love you Muddu.
Thanks.